ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಈಗ ಕೊಡಗಿನಲ್ಲೂ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆದಿತ್ತು ಪಿತೂರಿ. 8 ತಿಂಗಳ ಹಿಂದೆ ಪಿತೂರಿಯನ್ನ ಬಯಲು ಮಾಡಿದ್ದಾರೆ ಮಹಿಳೆ. ನೋಡಿ, ಕೊಡಗಿನಲ್ಲೂ ಕೂಡ ಧರ್ಮಸ್ಥಳ ವಿರುದ್ಧದ ಒಂದು ವಿರುದ್ಧ ಷಡ್ಯಂತ್ರ ನಡೆದಿತ್ತು. ಯಾಕಂದ್ರೆ ಈಗ ಫೈನಾನ್ಸ್ಗಳಲ್ಲಿ ಸಾಲ ಪಡೆದುಕೊಂಡು ಎಷ್ಟೋ ಜನ ಕಿರುಕುಳವನ್ನು ಅನುಭವಿಸಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಅದನ್ನ ಇದ್ರ ಮೇಲೆ ಎತ್ತುಕಟ್ಟು ಹಾಕೋದು. ಈ ಹೋರಾಟಗಾರ ಏನಿದ್ದಾರೆ ಜಯಂತ್, ಆತರಿಂದ ಪಿತೂರಿ ನಡೆದಿತ್ತು ಅನ್ನುವಂಥ ಆರೋಪ ಇದೆ. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಪಡೆದಂಥವರೇ ಇವರು ಟಾರ್ಗೆಟ್ ಆಗಿರ್ತಾರೆ. ಸಾಲ ಕಟ್ಟಲಾಗದೆ ಸಮಸ್ಯೆಗೆ ಸಿಲುಕಿದ್ರು ಆ ಮಹಿಳೆ, ಅವ್ರನ್ನ ಪತ್ತೆ ಹಚ್ತಾರೆ ಇವರು. ಅವ್ರ ಜೊತೆ ಸಭೆ ಕೂಡ ಜಯಂತ್ ಮಾಡ್ತಾರೆ. ಧರ್ಮಸ್ಥಳ ಸಂಘದಲ್ಲಿ ಸಾಲ ಮಾಡಿದವ್ರನ್ನು ಕೂಡ ಪತ್ತೆ ಹಚ್ತಾರೆ. ಆದರೆ ಇಲ್ಲಿ ಕಿರುಕುಳವನ್ನ ಕೊಟ್ಟಿದಂಥವರು ಮೈಕ್ರೋ ಫೈನಾನ್ಸ್ನವರು. ಅದಕ್ಕೆ ಪೂರಕವಾದಂಥ ಕೆಲವೊಂದಿಷ್ಟು ಫೋಟೋಗಳು ಕೂಡ ಲಭ್ಯ ಆಗಿದ್ದಾವೆ. ನೋಡ್ತಾ ಇದ್ದೀವಿ, ಜಯಂತ್ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಯಾರ್ಯಾರೆಲ್ಲ ಫೈನಾನ್ಸ್ಗಳಲ್ಲಿ ಸಾಲ ಪಡ್ಕೊಂಡಿದ್ರೋ ಅವರು ಕೂಡ ಇದ್ದಾರೆ. ಒಂದು ಇಡೀ ಗ್ಯಾಂಗೇ ಇದೆ ಇವ್ರದ್ದು, ಜಯಂತ್ ಅವ್ರದ್ದು. ಅಂದರೆ ಅವರನ್ನು ಬಳಸಿಕೊಂಡು ಧರ್ಮಸ್ಥಳ ಸಂಘದ ವಿರುದ್ಧ ಕೇಸನ್ನ ದಾಖಲಿಸಿತ್ತು ಈ ತಂಡ. ನಂತರ ಅದನ್ನೇ ಬಳಸಿಕೊಂಡು ಅಪಪ್ರಚಾರವನ್ನ ಮಾಡಿದ್ದಾರೆ. ಅಂದರೆ ಕೆಲವೊಂದಿಷ್ಟು ಯೂಟ್ಯೂಬರ್ಗಳನ್ನು ಸಂಪರ್ಕ ಮಾಡಿ ಇವರೇನೋ ಈ ಸ್ಟೇಟ್ಮೆಂಟ್ ತಗೊಂಡಿದ್ರು ಅದನ್ನ ಸೆಂಡ್ ಮಾಡೋದು, ಯೂಟ್ಯೂಬ್ ಅಪ್ಲೋಡ್ ಮಾಡಿಸೋದು. ಗೀತಾ ಎಂಬ ಮಹಿಳೆ ಭೇಟಿ ಮಾಡಿ ಅಪಪ್ರಚಾರಕ್ಕೆ ಬಳಸಿದಂತಹ ಟೀಮ್ ಕೊಡಗು ಜಿಲ್ಲೆ ವಿರಾಜಪೇಟೆಯ ನೆಹರು ನಗರದ ನಿವಾಸಿ ಇವರು ಗೀತಾ. ಈಗ ಇವರೇ ಹೇಳಿದ್ದಾರೆ ಬಂದು. 2024ರ ಡಿಸೆಂಬರ್ 24ಕ್ಕೆ ಗೀತಾರನ್ನ ಜಯಂತ್ ತಂಡ ಭೇಟಿಯಾಗಿತ್ತು. ಗೀತಾರ ಸಮಸ್ಯೆಗಳ ಕುರಿತು ಮಾತನಾಡಿಸಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾರೆ. ಬಳಿಕ ವಿರಾಜಪೇಟೆ ಪೊಲೀಸ್ ಠಾಣೆಗೆ ಈ ಮಹಿಳೆಯಿಂದ ದೂರು ಕೊಡಿಸ್ತಾರೆ ಇವರೇ ಹೋಗಿ. ಆದರೆ ಬೇರೆ ಬೇರೆ ಫೈನಾನ್ಸ್ಗಳ ಹೆಸರನ್ನ ಕೈಬಿಟ್ಟು ಎಡಿಟ್ ಮಾಡಿಸ್ತಾರೆ. ಕೇವಲ ಧರ್ಮಸ್ಥಳ ಸಂಘದ ಹೆಸರನ್ನ ಬಳಸಿಕೊಂಡು ವಿಡಿಯೋ ಎಡಿಟ್ ಮಾಡಿದ್ರು. ಅಂದ್ರೆ ಧರ್ಮಸ್ಥಳ ಸಂಘದವರೇ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಬಿಂಬಿಸಬೇಕು. ಬಳಿಕ ಗೀತಾರ ಹೇಳಿಕೆಯನ್ನ ಯೂಟ್ಯೂಬರ್ಗೆ ಕೊಟ್ಟು ಅಪ್ಲೋಡ್ ಮಾಡಿಸಿದ್ರು, ಅಪಪ್ರಚಾರ ಆಗಿತ್ತು.
ನನಗೆ ತೊಂದರೆ ಆಗ್ತಾ ಇದೆ ಎಲ್ಲ, ನಾನು ಯಾವ್ದೆಲ್ಲ ಸಂಘಗಳ ನನ್ನ ಸಮಸ್ಯೆಗಳನ್ನೆಲ್ಲ ಕೇಳಿದ್ರು. ಕೇಳಿದಾಗ ನಾನು ನನ್ನ ಎಲ್ಲ ಅಂದ್ರೆ ನಂದು ಯಾವ್ದೆಲ್ಲ ಮೈಕ್ರೋ ಫೈನಾನ್ಸ್ ಗಳಿಂದ ನನಗೆ ತೊಂದರೆ ಆಗ್ತಾ ಇದೆ ಎಲ್ಲ, ನಾನು ಯಾವ್ದೆಲ್ಲ ಸಂಘಗಳಲ್ಲಿ ಇದ್ದೀನಿ ಎಲ್ಲದರ ಹೆಸರು ಹೇಳಿ ನನ್ನ ಸಮಸ್ಯೆಗಳನ್ನೆಲ್ಲ ನಾನು ಅವ್ರ ಹತ್ರ ಹೇಳ್ಕೊಂಡೆ. ಹೋರಾಟಗಾರರು ಇಲ್ಲಿಗೆ ಬಂದಿದ್ರಲ್ಲಿ ರೀನಾ ಅವರು, ಜಯಂತ್ ಅವರು, ಮತ್ತೆ ರವೀಂದ್ರ ಶೆಟ್ಟಿ ಮತ್ತೆ ಸಂತೋಷ್ ಅವರುಗಳು ಇದ್ರು. ಮತ್ತೆ ಅವ್ರ ಜೊತೆ ಇನ್ನೂ ಒಂದಿಬ್ರು ಇದ್ರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವ್ರು ನನ್ನ ಸಮಸ್ಯೆಗಳೆಲ್ಲ ಕೇಳಿದಾಗ ನಾನು ಆಗ್ತೇ BSS ಸಮಸ್ತ ಮತ್ತೆ ಸೌತ್ ಇಂಡಿಯಾ ಮೈಕ್ರೋ ಫೈನಾನ್ಸ್ ಇಂಥ ಇವ್ರುಗಳಿಂದೆಲ್ಲ ಆಗ್ತಾ ಇದ್ದಿದ್ದು. ಮತ್ತೆ ಧರ್ಮಸ್ಥಳ ಸಂಘದಲ್ಲಿ ಒಂದು ಏನೋ ಒಂದು ನಾವು ಕಂತು ಕಟ್ಟೋದು ಇದಾದಾಗ ನಮ್ಗೆ ಆ ಕಡೆ ಈ ಕಡೆ ಆದಂತ ಮಾತುಕತೆ ಅದನ್ನೆಲ್ಲ ನಾನು ಅವರಿಗೆ ವಿವರವಾಗಿ ಹೇಳ್ತಾ ಹೋದೆ. ಅದನ್ನ ಅವರೊಂದು ವಿಡಿಯೋ ಕೂಡ ಮಾಡಿದ್ರು. ಒಂದು 4 ಅವರ್ ನನ್ನ ಜೊತೆ ಆ ವಿಷಯ ಚರ್ಚೆ ಮಾಡಿ ಎಲ್ಲ ಸಮಸ್ಯೆಗಳನ್ನ ಕೇಳ್ಕೊಂಡು ಅವರು ವಿಡಿಯೋ ಕೂಡ ಮಾಡಿದ್ರು. ನಾನು ಒಂದೊಂದು ಸಂಘದಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇತ್ತು ನಾನು ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಆದ್ರೆ ಅವರು ವಿಡಿಯೋದಲ್ಲಿ ಈಗ ನಿನ್ನೆ ಅದು ವಿಡಿಯೋ ಬಿಡುಗಡೆ ಆಗಿರೋದು, ಅದು ಮೊದಲು ವಿಡಿಯೋ ಮಾಡಿದಾಗ ನನಗೆ ಅದ್ರ ಬಗ್ಗೆ ಗೊತ್ತಾಗ್ಲಿಲ್ಲ.
ಆದ್ರೆ ನಾನು ಹೇಳಿರೋ ಎಲ್ಲಾ ವಿಷಯಗಳನ್ನ ಅವರು ತಗೊಂಡು ಅದನ್ನ ಎಲ್ಲ ಎಡಿಟ್ ಮಾಡಿ ಎಲ್ಲಾ ಸಮಸ್ಯೆಯನ್ನು ಧರ್ಮಸ್ಥಳ ಸಂಘದಿಂದಲೇ ಆಗಿದೆ ಅಂತ ಹೇಳಿ ಅವರಲ್ಲಿ ತೋರಿಸಿದ್ದಾರೆ. ಆದ್ರೆ ನಾನು ನೇರವಾಗಿ ಧರ್ಮಸ್ಥಳ ಸಂಘದ ಇದರಲ್ಲಿ ನಾನು ಏನೂ ಹೇಳಿಲ್ಲ. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ಮಾತುಕತೆ ಆಗಿರೋದನ್ನ ನಾನು ಹೇಳಿದ್ದೀನಿ. ಆದ್ರೆ ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ ಗಳಿಂದನೂ ನನಗೆ ಸಮಸ್ಯೆ ಆಗಿತ್ತು. ಆದ್ರೆ ಇವರು ಅದನ್ನ ಯಾವ್ದನ್ನೂ ಅಲ್ಲಿ ತೋರಿಸ್ಲಿಲ್ಲ. ಅಲ್ಲಿ ಎಲ್ಲಾ ಸಮಸ್ಯೆನೂ ಧರ್ಮಸ್ಥಳ ಸಂಘದಿಂದನೇ ಆಗಿದೆ ಅಂತೇಳಿ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ಬಹುಶಃ ಕಸ್ಟಡಿ ಪಡೆಯುವಂತ ಸಾಧ್ಯತೆಗಳು ಕಡಿಮೆ ಇದೆ. ನ್ಯಾಯಾಂಗ ಬಂಧನ ಅಂದ್ರೆ ಜೈಲಿಗೆ ಕಳಿಸಿ ಮತ್ತೆ ವಶಕ್ಕೆ ಪಡೆದು ವಿಚಾರಣೆ ಏನಾದರೂ ನಡೆಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ? ಈಗ ಚಿನ್ನಯ್ಯನ ಇವತ್ತಿನ ಕೋರ್ಟ್ ಹಾಜರುಪಡಿಸಿದ್ದು ಮತ್ತೆ ಮುಂದಾಗುವಂತಹ ಪ್ರಕ್ರಿಯೆಗಳನ್ನ ನಾವು ನೋಡ್ತಾ ಹೋದ್ರೆ?
ಪ್ರಭು, ಹೌದು, ಈಗಾಗಲೇ ಆತನನ್ನ ಸುಮಾರು 15 ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿತ್ತು. ಬಹುತೇಕ ಎಲ್ಲ ವಿಚಾರಗಳನ್ನ SITಗಳು ಆತನಿಂದ ಪಡೆದುಕೊಂಡಿದ್ದಾರೆ. ವಿಚಾರಣೆ ಕೂಡ ಆತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಇನ್ನು ಮುಂದಕ್ಕೆ ಲಿಂಕ್ ಆಗಬೇಕಾಗಿದೆಯೋ, ಸೂತ್ರಧಾರಿಗಳು ಅಂತ ಆತ ಯಾರನ್ನೆಲ್ಲ ಕೋಟ್ ಮಾಡಿದೋ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು, ಮಾಹಿತಿಗಳನ್ನು ಆತನಿಂದ ಪಡೆದಾಗಿದೆ. ಸೊ ಇವತ್ತು ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಆತನನ್ನು ಹಾಜರುಪಡಿಸಿದ್ದಾರೆ. ಈಗಾಗಲೇ 1 ಗಂಟೆಗಳ ಕಾಲ ಆಗಿದೆ ಆತ ನ್ಯಾಯಾಲಯದೊಳಗೆ ಹೋಗಿ. ಈಗಾಗಲೇ ನ್ಯಾಯಾಧೀಶರ ಮುಂದೆ ಆತನ ವಿಚಾರಗಳನ್ನು ಕೂಡ ಆತ ಹೇಳ್ತಾ ಇದ್ದಾನೆ. ವಿಚಾರಣೆ ಕೂಡ ನಡೀತಾ ಇದೆ. SIT ಕೂಡ ಈಗ ಈತನನ್ನು ಮತ್ತೆ ತಮ್ಮ ಕಸ್ಟಡಿಗೆ ಪಡೆಯೋದಕ್ಕೆ ಯಾವುದೇ ರೀತಿಯ ಆಸಕ್ತಿಯನ್ನ ಹೊಂದಿಲ್ಲ. ಸೊ ಬಹುಶಃ ಈತನನ್ನ ಇವತ್ತು ನ್ಯಾಯ ಅಂದರೆ ಜುಡಿಷಿಯಲ್ ಕಸ್ಟಡಿಗೆ ಕೊಡುವಂಥ ಸಾಧ್ಯತೆಗಳೇ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಬಹುತೇಕ ಮಂಗಳೂರು ಜೈಲಿಗೆ ಈತ ಇನ್ ಕೇಸ್ ಕೊಟ್ಟರೆ ಮಂಗಳೂರು ಜೈಲಿಗೆ ಈತ ಶಿಫ್ಟ್ ಆಗ್ತಾನೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮೊನ್ನೆಯಿಂದ ಅಂದರೆ ಚಿನ್ನಯ್ಯ ಏನು ಸತತ 15 ದಿನಗಳ ಕಾಲ SIT ಕಸ್ಟಡಿಯಲ್ಲಿ ಇದ್ನೋ, ಪ್ರಮುಖವಾಗಿ ಮಹಜರು ಮಾಡಬೇಕಾದಂಥ ಜಾಗಗಳು ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆ ಆಶ್ರಯ ಕೊಟ್ಟರು ಅನ್ನುವಂಥ ಕಾರಣಕ್ಕೋಗಿ ಅಲ್ಲಿ ಒಂದು ದಿನ ಕಂಟಿನ್ಯೂ ಅಂದರೆ ಬೆಳಗಿನಿಂದ ಮರುದಿನ ಬೆಳಗಿನ ಜಾವದವರೆಗೂ ಕೂಡ ಅಲ್ಲಿ ಮಹಜರು ಪ್ರಕ್ರಿಯೆಯನ್ನು ಮಾಡಲಾಗಿತ್ತು. ಇದಾದ ಬಳಿಕ ಜಯಂತ್ ಟಿ ಅವರ ಬೆಂಗಳೂರು ನಿವಾಸದಲ್ಲೂ ಕೂಡ ಎರಡೂ ನಿವಾಸಗಳಲ್ಲಿ ಮಹಜರು ಪ್ರಕ್ರಿಯೆಯನ್ನು ಮಾಡಿದ್ರು. ಇದಾದ ಬಳಿಕ ಉಜಿರೆಯ ಹೋಟೆಲ್ ಒಂದರಲ್ಲೂ ಕೂಡ ಮಹಜರು ಪ್ರಕ್ರಿಯೆಯನ್ನು ಮಾಡಿದ್ರು. ಸೊ ಇದೆಲ್ಲ ಮೇನ್ ಹಾಟ್ಸ್ಪಾಟ್ ಅಂತ ಹೇಳ್ಬೋದು. ಚಿನ್ನಯ್ಯ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಕಾಂಟ್ಯಾಕ್ಟ್ ಮಾಡಿದ್ದು, ಆತನ ಕೈಗೆ ಬುರುಡೆ ಕೊಟ್ಟಿದ್ದು, ಆಮೇಲೆ ಆತ ಆಶ್ರಯವನ್ನು ಪಡೆದಿದ್ದು, ನಿರಂತರವಾಗಿ ಮೀಟಿಂಗ್ಗಳು ನಡೆದಿದ್ದು, ಪ್ಲ್ಯಾನಿಂಗ್ ಆಗಿದ್ದು, ಇದೆಲ್ಲವೂ ಕೂಡ ನಡೆದಂತಹ ಜಾಗಗಳು ಏನಿದೆಯೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಜರು ಆಗಿದೆ. ಸೊ ಆ ಬಳಿಕ ಆತ ಒಂದಿಷ್ಟು ಸೂತ್ರಧಾರಿಗಳು ಅಂತ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹೆಸರನ್ನೆಲ್ಲ ಹೇಳಿದ್ದ. ಸೊ ಅವರಿಗೂ ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ನೀಡಿದರು. ಅಂದರೆ ಯಾವಾಗ ಚಿನ್ನಯ್ಯನ ಮೂರು ದಿನ ಕಸ್ಟಡಿಗೆ ನೀಡಿದರು ಮೊನ್ನೆ, ಆ 3 ದಿನಗಳ ಕಾಲ ಕಸ್ಟಡಿ ಅಂತ ಯಾವಾಗ ನ್ಯಾಯಾಲಯ ಆದೇಶ ನೀಡಿತು, ಆ ಬಳಿಕ SIT ಅಧಿಕಾರಿಗಳು ಈತ ಯಾರನ್ನೆಲ್ಲ ಸೂತ್ರಧಾರಿಗಳು ಅಂತ ಕೋರ್ಟ್ ಮಾಡಿದ್ರು ಅವರನ್ನ ಕೂಡ ವಿಚಾರಣೆ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಈತ ಇರುವಂಥ ಸಂದರ್ಭದಲ್ಲಿ ಆತನ ಸಮಕ್ಷಮದಲ್ಲೇ ಅನೇಕ ವಿಚಾರಣೆಗಳು ಕೂಡ ನಡೆದಿದೆ.
ಓಕೆ.
ಸೊ ನಿನ್ನೆ ಕೂಡ ಅನೇಕ ದೊಡ್ಡ ದೊಡ್ಡ ಬೆಳವಣಿಗೆಗಳೇ ನಡೆದಿದೆ. ಸೊ ಹಾಗಾಗಿ ಇವತ್ತು ಕೂಡ ಈಗ ವಿಚಾರಣೆ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಅಂತ್ಯವಾಗುವಂಥ.